ತವರೂರಿಂದನ ಗಂಡನೂರಿಗೆ ಬಂದಾಯ್ತು. ಇದೇ ನನಗೆ ಪರ್ಮನೆಂಟ್ ಊರು, ನಮ್ಮೂರು ಇದೇನೆ. ಆದ್ರೆ ಗಂಡನ ಮನೆಗೆ ಹೋಗೋದು ಬೇಡವೋ ಅಂತನ ಭಯ ಆಗ್ತಿತ್ತಲ್ಲಪ್ಪ. ಹೋದ್ರೆ ಏನಂತಾರೋ ಏನೋ ಅನ್ನೋ ಚಿಂತೆ, ಹೋಗ್ದಿದ್ರೆ ಎಲ್ಲಿ ಉಳ್ಕೊಳ್ಳೋದು, ಯಾರ ಮನೆಗೆ ಹೋಗೋದು ಅನ್ನೋ ಚಿಂತೆ. ಹೋದ್ರೆ ಇನ್ನೇನು ಸಾವಿತ್ರಿ ಮನೆಗೆ ಹೋಗ್ಬೋದು, ಅವಳೇನ್ ಬಿಡ್ಕೊಂತಾಳೆ. ಆದ್ರೆ ಅಲ್ಲಿಂದ ಎಷ್ಟು ದಿನ ಇರಕ್ಕಾಗುತ್ತೆ? ವಾರ ಇರ್ಬೋದು, 15 ದಿವಸ ಇರ್ಬೋದು, ತಿಂಗಳು ಇರ್ಬೋದು. ಆಮೇಲೆ ಒಂದಲ್ಲ ಒಂದ್ ದಿವಸ ಅವಳುನು ಹೋಗಮ್ಮ ನಿಮ್ಮ ಮನೆಗೆ ನೀನು ಅಂತ ಹೇಳಿ ಕಳ್ಸೇ ಕಳಿಸ್ತಾಳೆ. ಅದೇನ್ ಶಾಶ್ವತ ಅಲ್ಲ. ಶಾಶ್ವತವಾಗಿರೋ ಮನೆ ಅಂದ್ರೆ ಗಂಡನ ಮನೆನೇ. ಈಗ ಏನಪ್ಪ ಮಾಡೋದು, ಹೆಂಗ್ ಹೋಗೋದು? ಅಯ್ಯೋ, ಏನನಾಗ್ಲಿ ಹೋಗ್ತೀನಿ. ಕಾಲಿಗೆ ಬಿದ್ದು ತಪ್ಪಾಯ್ತು ನಾನು ಮಾಡಿದ್ದು, ಕ್ಷಮಿಸ್ಬಿಡ್ರಿ. ನೀವ್ ಹೇಳ್ದಂಗೆ ಕೇಳ್ಕೊಂಡು ಮನೆ ಕೆಲಸ ಮಾಡ್ಕೊಂಡಿರ್ತೀನಿ, ಮನೆ ಕೆಲಸದಾಳ ಆಳ್ತರ ಇರ್ತೀನಿ ಅಂತನ ಕೇಳ್ಕೊಂತೀನಿ ಹೋಗಿ ನನ್ನ ಗಂಡನು ನಮ್ಮ ಅತ್ತೇನು. ನೋಡೋಣ ಏನಾದ್ರೂ ಕ್ಷಮಿಸ್ತಾರ ಅಂತನ. ಅಯ್ಯೋ, ಗ್ಯಾರಂಟಿ ಕ್ಷಮಿಸಲ್ಲ. ಕ್ಷಮಿಸಂಗಿದ್ದಿದ್ರೆ ಅವಾಗ್ಲೇ ಕ್ಷಮಿಸಿ ಮನೆಗೆ ಬಿಡ್ಕೊಂಬರು. ಅಯ್ಯೋ, ಆ ಸೇಳಿ ಮಾಡಿರೋ ತಪ್ಪಿಗೆ ನಾನ್ ಶಿಕ್ಷೆ ಅನುಭವಿಸಕ್ಕಾಗತ್ತೆ. ಹೆಂಗಾದ್ರೂ ಮಾಡಿ ಗಂಡನ ಮನೆಗೆ ಸೇರಿಸೋ ಜವಾಬ್ದಾರಿ ನಂದು ಅಂತ ಹೇಳಿದ್ಲು. ಆದ್ರೆ ಅವಳು ಇಂಥ ಕೆಲಸ ಮಾಡ್ತಾಳೆ ಅಂತ ನನಗಂತೂ ಗೊತ್ತಿರ್ಲಿಲ್ಲ. ಆ ಮಗುನ್ ಕಿಡ್ನಾಪ್ ಮಾಡಿ ನನಗೆ ಒಳ್ಳೆ ಪಜೀತಿ ತಂದ್ಬಿಟ್ಲು. ಯಾರಾದ್ರೂ ಹಂಗೆ ಬೈತಾರೆ, ಆ ಮಗು ಮೇಲೆ ಯಾಕೆ ದ್ವೇಷ ನಿನಗೆ, ಅದೇನ್ ಮಾಡಿತ್ತು ಅಂತನ ಹೇಳ್ತಾರೆ. ಬೇರೆ ಏನಾನ ತಪ್ಪಾಗಿದೆ ಹೆಂಗೋ ಬಿಡಮ್ಮ, ಏನ್ ಮಾಡಕ್ಕಾಗುತ್ತೆ ಬಿಟ್ಕೊಂಬರು. ಈಗ ಆ ಮಗುದೇ ಒಂದ್ ದೊಡ್ಡಿದು ಅಮ್ಮಂಗೆ ಎಲ್ರು ಮಾತಾಡ್ತಾರೆ. ಏನ್ ಮಾಡೋದೀಗ? ಏನ್ ಮಾಡೋಣ ಈಗ? ಯಾರ ಮನೆ ಹತ್ರ ಹೋಗೋಣ? ನೇತ್ರನ್ ಕರ್ಕೊಂಡು ಹೋಗೋಣ. ನೇತ್ರ ಸ್ವಲ್ಪ ಹೇಳ್ತಾಳೆ. ಅಯ್ಯೋ, ನೇತ್ರ ಬರ್ತಾಳೋ ಇಲ್ವೋ, ಅಥವಾ ನೇತ್ರ ನೋಡಿದ್ರೇನೆ ಸಿಟ್ಟು ಮಾಡ್ಕೊತಾರೋ ಏನೋ ಮತ್ತೇನೋ ಎಲ್ರೂ. ಏನು ಮಾಡೋದು ನೋಡೋಣ ಇರು. ನೇತ್ರ ಇದ್ರೆ ಅವಳನ್ನೇ ಕೇಳೋಣ ಏನು ಮಾಡೋದು ಅಂತನ. ಅವಳಾದ್ರೆ ಒಳ್ಳೆ ಉಪಾಯ ಹೇಳ್ತಾಳೆ. ನೇತ್ರ, ನೇತ್ರ, ನೇತ್ರ ಇದೆಯೇನೆ? ಓ, ನೀವಾ? ಯಾಕೆ ಬಂದ್ರಿ ಇಲ್ಲಿಗೆ? ಯಾಕೆ ಸೂಜಿ, ನಾನು ಈ ನಿಮ್ಮ ಮನೆ ಹತ್ರ ಬರಬಾರ್ದಾ? ಯಾಕೆ ಹಿಂಗ್ ಕೇಳ್ತಾ ಇದೀಯಾ? ನಿಮ್ಮ ಅತ್ತಿಗೆ ಇಲ್ವಾ? ನಿಮ್ಮಂತವ್ರನ್ನ ಮನೆ ಹತ್ರನೂ ಬಿಡ್ಕೋಬಾರ್ದು. ಯಾಕೆಂದ್ರೆ ನೀವು ಮಾಡಿರೋದು ಅಷ್ಟು ಇಷ್ಟು ಪಾಪ ಅಲ್ಲ. ನಿಮ್ಮನ್ ಮನೆ ಹತ್ರ ಸೇರ್ಸಿದ್ರೆ ಆ ಪಾಪ ನಮಗೂ ಸುತ್ಕೊಂಬತ್ತೆ. ಅದಕ್ಕೇನೆ ಏನಕ್ ಬಂದ್ರಿ ಅಂತ ಕೇಳ್ತಾ ಇರೋದು. ಹೋಗ್ತಾ ಇರ್ರಿ, ನಿಮ್ ದಾರಿ ನೀವು ನೋಡ್ಕೊಂಡು. ಸೂಜಿ, ದಯವಿಟ್ಟು ಈ ತರ ಎಲ್ಲ ಮಾತಾಡ್ಬೇಡ ಕಣೆ. ಬಹಳ ನೊಂದಿರೋ ಮನ್ಸು ನಂದು. ಇನ್ನು ಚುಚ್ಚು ಮಾತಾಡಿ ನನ್ನ ಮನ್ಸಿಗೆ ನೋವು ಮಾಡ್ಬೇಡ. ನೇತ್ರ ಇದ್ರೆ ಕರಿಯೇ, ನಾನು ಸ್ವಲ್ಪ ಮಾತಾಡ್ಬೇಕು ಅವಳ ಹತ್ರ. ಏನ್ ಮಾತಾಡ್ಬೇಕು? ಅವರಿಂದ ನಿಮ್ಗೆ ಏನಾಗ್ಬೇಕು? ಈಗ ಹೆಂಗೋನು ಅವರು ಚೆನ್ನಾಗಿ ಇದ್ಕೊಂಡು ಹೋಗ್ತಾ ಇದಾರೆ. ಈಗ ಮತ್ತೆ ಇಬ್ರು ಜೊತೆಗೆ ಸೇರ್ಕೊಂಡ್ಬಿಟ್ಟು ಮತ್ತೆ ಏನಾದ್ರೂ ಕಿತಾಪತಿ ಮಾಡಕ? ಏನು ಬೇಡ, ಸುಮ್ನೆ ಹೋಗಿ ನಿಮ್ ದಾರಿ ನೀವು ನೋಡ್ಕೊಂಡು. <laughs> ಸೂಜಿ, ದಯವಿಟ್ಟು ನನ್ನ ಕಷ್ಟ ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ನಿಮ್ಮ ಅತ್ತಿಗೆನ್ ಕರಿಯೇ. ಅಲ್ಲ, ಈ ತರ ಕಣ್ಣೀರ್ ಹಾಕ್ತಾ ಇದೀರಲ್ಲ, ಇದು ಮೊದ್ಲೇ ಯೋಚನೆ ಮಾಡ್ಬೇಕಾಗಿತ್ತು. ಅಲ್ಲ, ಆ ಪಾಪನ ಕಿಡ್ನಾಪ್ ಮಾಡೋಂಥದ್ದು ಏನಾಗಿತ್ತು ನಿಮ್ಗೆ? ಆ ಮಗು ಮೇಲೆ ಯಾಕೆ ನಿಮ್ಗೆ ದ್ವೇಷ? ದ್ವೇಷ ಇದ್ದೆ ದೊಡ್ಡವ್ರ ಜೊತೆ ದ್ವೇಷ ಇದ್ದೆ ಕೂತ್ಕೊಂಡು ಮಾತಾಡ್ಬೇಕು. ಅದ್ ಬಿಟ್ಬಿಟ್ಟು ಮಗುನ್ ಕಿಡ್ನಾಪ್ ಮಾಡ್ತಾರ ಯಾರಾದ್ರೂ?
ಅಯ್ಯೋ, ನನ್ ತಪ್ಪಾಯ್ತು ಕಣೆ, ನಾನಲ್ಲ ಮಾಡಿದ್ದು, ಆ ಸೇಳಿ ಮಾಡಿರೋದು. ನಾನು ಅವಳಿಗೆ ಹೇಳುನು ಇಲ್ಲ ಮಗುನ್ ಕಿಡ್ನಾಪ್ ಮಾಡು ಅಂತನ. ಆದ್ರೆ ಏನ್ ಮಾಡೋದು, ನನ್ಗೆ ಹೇಳ್ದೆ ಅವಳು ಕಿಡ್ನಾಪ್ ಮಾಡಿ ಏನೇನೋ ಆಗೋಯ್ತು. ಈಗ ಹಳೇದೆಲ್ಲ ಯಾಕೆ? ಈಗ ನೇತ್ರನ್ ಕರಿ ಹೋಗ್ಲಿ. ಏನ್ ಗೌರಿ, ಏನ್ ಸಮಾಚಾರ? ಅತ್ಗೆ ನಿಮ್ಮ ಹತ್ರ ಏನೋ ಕೇಳಕ್ ಬಂದಿದ್ದಾರೆ, ಏನೋ ಮಾತಾಡ್ಬೇಕಂತೆ. ಇವ್ರನ್ನ ಇಲ್ಲಿ ಮನೆಗೆ ಸೇರಿಸ್ಬೇಡ್ರಿ, ಇವ್ರ ಜೊತೆನೂ ಸೇರಕ್ ಹೋಗ್ಬೇಡ್ರಿ. ಹಾ, ಸುಮ್ನೆ ಕಳಿಸ್ಬಿಡಿ ಇಲ್ಲಿಂದಾನ. ನೇತ್ರ, ನೇತ್ರ, ನೀನೇ ನನ್ ಕಾಪಾಡ್ಬೇಕು ಕಣೆ. ಹಾ, ಅಯ್ಯೋ, ನನಗೀಗ ಯಾರು ಇಲ್ಲ. ಅಯ್ಯೋ ಗೌರಿ, ಇದ್ಯಾಕೆ ಹಿಂಗ್ ಕಣ್ಣೀರ್ ಹಾಕ್ತಾ ಇದ್ಯಾ? ಏನಾಯ್ತು ಗೌರಿ? ಇಷ್ಟ್ ದಿನ ತವ್ರ ಮನೆಗಿದ್ದೆ ತಾನೆ? ಏನಾಯ್ತು? ಅಲ್ಲ, ನಿಮ್ಮ ಅಮ್ಮನೋ ನಿಮ್ಮ ಅಣ್ಣನೋ ಯಾರನ್ನಾದ್ರು ಕರ್ಕೊಂಡ್ ಬರ್ಬೇಕು ತಾನೆ? ನಿನ್ ಗಂಡಗೂ ನಿಮ್ಮ ಅತ್ತೆಗೂ ಹೇಳ್ಬಿಟ್ಟು ಬಿಟ್ಟು ಹೋಗೋರು. ಇಲ್ಲಿ ನನ್ನ ಹತ್ರ ಬಂದು ಕಣ್ಣೀರ್ ಹಾಕಿದ್ರೆ ನಾನೇನ್ ಮಾಡೋಣ ಗೌರಿ? ಹಾ, ಅಯ್ಯೋ ನೇತ್ರ, ನಮ್ಮ ಅಮ್ಮನೋ ನಮ್ಮ ಅಣ್ಣನೋ ಬಂದಿದ್ರೆ ನಾನು ಯಾಕೆ ಇಲ್ಲಿಗೆ ಬರ್ತಿದ್ದೆ ಹೇಳು? ಯಾರು ಇಲ್ಲ ನನಗಿವಾಗ. ಹಾ, ಕೊನೆಗೆ ನೀನ್ ನೆನಪಾದೆ, ಅದಕ್ಕೆ ಬಂದೆ. ನೀನೇ ನನಗೆ ಸಹಾಯ ಮಾಡ್ತೀಯಾ ಅಂತನ. ನಮ್ಮಮ್ಮ ಈಗ ಸೊಂಟ ಮುರಿದೈತೆ, ಬರೋಕ್ಕಾಗಲ್ಲ. ನಮ್ಮ ಅಣ್ಣ ಇನ್ನೂ ಬರಕ್ಕೆ ನಮ್ಮ ಅತ್ತಿಗೆ ಬಿಡ್ಲಿಲ್ಲ. ಅವಳೇ ಹೋಗ್ತಾಳೆ ಬಿಡು, ಅನುಭವಿಸ್ಲಿ ಅಂತಾನ ಹೇಳಿ ಸುಮ್ಮನಾದ್ಲ ನಮ್ಮ ಅತ್ತಿಗೆ. ನೇತ್ರ, ನೀನೇ ನನಗೆ ಸಹಾಯ ಮಾಡ್ಬೇಕೀಗ. ಅಯ್ಯೋ ಗೌರಿ, ಅಳ್ಬೇಡ, ಸುಮ್ಮನಿರೆ ಗೌರಿ. ಹಿಂಗ್ ಕಣ್ಣೀರ್ ಹಾಕೋದ್ ನೋಡಿದ್ರೆ ನನಗೆ ಒಂಥರ ಆಗುತ್ತೆ. ನಾನು ಏನ್ ಮಾಡ್ಬೇಕು ಹೇಳು, ನನ್ನ ಕೈಲಾದ ಸಹಾಯ ನಾನು ಮಾಡ್ತೀನಿ. ಅದ್ಗೆ ಇವರು ನಾಟಕ ಮಾಡ್ತಾ ಇದಾರೆ. ಎಷ್ಟೋ ಸಲ ಹಿಂಗ್ ತಪ್ಪು ಮಾಡಿ ಮನೆಯಿಂದ ವಾರಕ್ಕೆ ಬಂದಾಗೆಲ್ಲ ಹಿಂಗೆ ಕಣ್ಣೀರ್ ಹಾಕೊಂಡು ಮನೆ ಒಳಕ್ ಹೋಗ್ತಾರೆ, ತಿರ್ಗಾ ಅದೇ ತಪ್ಪು ಮಾಡ್ತಾರೆ. ಸುಮ್ನೆ ನೀವು ಇವ್ರಿಗೆ ಸಹಾಯ ಮಾಡಕ್ ಹೋಗ್ಬೇಡ್ರಿ, ಆಮೇಲೆ ನೀವೇ ಕೆಟ್ಟರಾಗ್ತೀರಾ. ಸೂಜಿ, ಸುಮ್ನಿರ್ತೀಯಾ? ಏನೋ ಪಾಪ ಸಹಾಯ ಕೇಳ್ಕೊಂಡು ಬಂದಿದ್ದಾಳೆ. ನಾನು ಅವಳಿಗೇನೋ ಏನ್ ಕೇಳ್ತಾಳೆ ನೋಡೋಣ, ನಿನಗೆ ಗೊತ್ತಾಗಲ್ಲ, ಸುಮ್ನೆ ಹೋಗು ನೀನು. ಹಾ, ಹೇಳೆ ಗೌರಿ, ಅದೇನ್ ಸಹಾಯ ಮಾಡ್ಬೇಕು ನನ್ನ ಕೈಲಾದ್ರೆ ನಾನ್ ಮಾಡ್ತೀನಿ ಹೇಳು. ಏನಿಲ್ಲ ನೇತ್ರ, ಈಗ ನಾನು ನನ್ನ ಗಂಡನ ಮನೆಗೆ ಹೋಗೋಣ ಅಂತಿದ್ದೀನಿ. ಅದಕ್ಕೆ ನನ್ನ ಜೊತೆಗೆ ಬಂದು ನಮ್ಮ ಅತ್ತಿಗೂ ನನ್ನ ಗಂಡಗೂ ಮನೆಗೆ ಸೇರಿಸ್ಕೊಳ್ರಿ, ಏನೋ ತಮ್ಮ ಆಗಿದ್ದಾಗೋಯ್ತು, ಇನ್ಮೇಲೆ ತಪ್ಪು ಮಾಡಲ್ಲ ಅಂತ ಹೇಳಿ ಸ್ವಲ್ಪ ಹೇಳ್ತಿ ಏನೋ ಬಂದು ಜೊತೆಗೆ ಅಂತನ. ಹಾ, ಹೌದಾ? ಅಯ್ಯೋ, ನಾನು ಹೇಳಿದ್ರೆ ಅವ್ರು ಕೇಳ್ತಾರೇನೆ, ನನ್ನೇ ಬೈದ್ರು ಬೈತಾನೆ, ಹೇಳಕ್ಕಾಗಲ್ಲ ನಿನ್ ಗಂಡನು ನಿಮ್ಮ ಅತ್ತೆನು. ನಾನ್ ಬರಲ್ಲಪ್ಪ. ಕೇಳ್ತಾರೋ ಬಿಡ್ತಾರೋ, ನನ್ನೊಬ್ಳಿಗೆ ಹೋಗಕ್ಕೆ ಭಯ ಆಗ್ತೈತೆ. ನೀನು ಬಾ ನೇತ್ರ, ಹಾ, ನನಗೋಸ್ಕರ ಬಾ ನೇತ್ರ, ದಯವಿಟ್ಟು. ಏನೋ ನೀನು ನನಗೆ ಸಹಾಯ ಮಾಡ್ತೀಯ ಅಂತ ಬಂದಿದ್ದೀನಿ, ಇಲ್ದಿದ್ರೆ ನಾನು ಯಾವ್ದಾದ್ರು ಕೆರೆನೋ ಬಾವಿನೋ ನೋಡ್ಕೊಂಡು ಸತ್ತೇ ಹೋಗ್ಬಿಡ್ತಿದ್ದೆ. ಹಾ, ಆದ್ರೆ ಇರೋದೊಂದು ಜೀವನ, ಯಾಕೆ ಸಾಯೋದು ಅಂತ ಹೇಳಿ ಬಂದಿದ್ದೀನಿ. ಹಾ, ಯಾರಾದ್ರೂ ಒಬ್ರು ಇದ್ದೇ ಇರ್ತಾರೆ ಸಹಾಯ ಮಾಡೋರು ಅಂತನ. ಹೌದಾ? ಅಳಬೇಡ, ನಡಿ ನೋಡೋಣ, ನಾನು ಪ್ರಯತ್ನ ಪಡ್ತೀನಿ, ಹೇಳ್ತೀನಿ. ಕೇಳಿದ್ರೆ ನಿನ್ನ ಅದೃಷ್ಟ, ಇಲ್ದಿದ್ರೆ ಏನು ಮಾಡೋಕ್ಕಾಗಲ್ಲ. ಸರಿ ಆಯ್ತು ನೇತ್ರ, ಬಾ ಹೋಗೋಣ. ಹಾ, ಇಬ್ರು ಜೊತೆ ಸೇರಿದ್ರೆ ಆಯ್ತು, ಮುಗೀತು. ಇನ್ನೇನ್ ಕಿತಾಪತಿ ಮಾಡ್ತಾರೋ ಏನೋ. ಈ ಗೌರಿ ಅಕ್ಕ ಯಾವಾಗ್ಲೂ ಹಿಂಗೇನೆ, ತಪ್ಪು ಮಾಡಿ ಸಿಗಾಕೊಳ್ಳೋದು, ಸಿಗಾಕೊಂಡ್ಮೇಲೆ ಹಿಂಗೆ ಪರದಾಡೋದು. ಹಾ, ಇದೇ ಆಯ್ತು ಇವ್ರ ಜೀವನ ಎಲ್ಲಾನ.
ಬಾರೆ ಗೌರಿ, ಯಾಕೆ ಅಲ್ಲೇ ನಿಂತ್ಕೊಂಡೆ? ಬಾ, ಪರವಾಗಿಲ್ಲ, ಹೆದರ್ಕೋಬೇಡ, ನಾನಿದ್ದೀನಿ ಬಾ. ಅಣ್ಣ ಶಿವಣ್ಣ, ಜಿಲೇಬಿ, ಅಕ್ಕ ಸಿದ್ದಕ್ಕ.
ಏನ್ ನೇತ್ರ, ಯಾಕೆ ಬಂದಿರೋದು ಇಲ್ಲಿಗೆ? ಹಾ?
ಅಯ್ಯೋ ಅಕ್ಕ, ಯಾಕಕ್ಕ ಹಿಂಗ್ ಮಾತಾಡ್ತೀರಾ? ಅಲ್ಲ, ನಿಮ್ಮ ಮಗ ಇಲ್ವಾ ಶಿವಣ್ಣ?
ಇದಾನೆ, ಯಾಕೆ?
ಸ್ವಲ್ಪ ಕರಿತೀರಾ? ಅವ್ರ ಹತ್ರ ಸ್ವಲ್ಪ ಮಾತಾಡ್ಬೇಕಾಗಿತ್ತು.
ಯಾಕೆ ಯಾಕೆ ಕರಿಬೇಕು ಅಂತನ? ಹಾ, ಏನ್ ಮಾತಾಡೋದೈತೆ ನಿಮ್ಗೆ? ಹಾ, ಇಲ್ಲಿ ಇವಳು ಯಾಕೆ ಬಂದಿದ್ದಾಳೆ? ಇವಳನ್ನ ಕರ್ಕೊಂಡು ನೀನ್ ಯಾಕೆ ಬಂದಿದ್ಯಾ ನೇತ್ರ? ಸುಮ್ಮನೆ ಹೋಗ್ತಾ ಇರ್ರಿ. ಇಲ್ಲಿ ಯಾರೂ ಮಾತಾಡಕ್ಕೆ ಪುರ್ಸೊತ್ತಾಗಿ ಕೂತ್ಕೊಂಡಿಲ್ಲ. ಹಾ, ಪದೇ ಪದೇನೆ ಮಾಡೋ ತಪ್ಪು ಮಾಡೋದು, ಸಿಗಾಕೊಳ್ಳೋದು, ಆಮೇಲೆ ಕಣ್ಣೀರು ಸುರ್ಸೋದು. ಹಾ, ಇದೇ ಆಯ್ತು ಇವಳು ಜೀವನ ಎಲ್ಲನ.
ಅತ್ತೆ, ಇದೊಂದ್ಸಲ ಕೊನೆ ಸಲ ಕ್ಷಮಿಸ್ಬಿಡಿ ಅತ್ತೆ. ನಾನು ಇನ್ಯಾವತ್ತೂ ತಪ್ಪು ಮಾಡಲ್ಲ. ಈ ಮನೆಗೆ ಮನೆ ಕೆಲಸ ತಾಳ್ತಾರ ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಯಾವ್ದೋ ಒಂದ್ ಮೂಲೆಯಲ್ಲಿ ಮನಿಕೊಂಡಿರ್ತೀನಿ ಅತ್ತೆ. ನಾನು ಎಲ್ಲಿಗೆ ಹೋದ್ರೂ ಎಲ್ಲೂ ನಾನು ಇರಕ್ಕಾಗ್ತಿಲ್ಲ. ಏನೋ ತಿಳಿದೇನೋ ತಿಳಿದೋ ಏನೋ ತಪ್ಪು ಮಾಡಿ ಸಿಗಾಕೊಂಬಿಟ್ಟೆ, ಕ್ಷಮಿಸ್ಬಿಡಿ ಅತ್ತೆ. ನಾನು ಇನ್ಯಾವತ್ತೂ ಈ ಥರ ತಪ್ಪು ಮಾಡಲ್ಲ ಅತ್ತೆ. ದಯವಿಟ್ಟು ನನ್ನ ಅರ್ಥ ಮಾಡ್ಕೊಳ್ಳಿ. ನಾನು ಒಂದು ಹೆಣ್ಣು, ನನಗೂ ಮನಸ್ಸೈತೆ, ನನಗೂ ಚೆನ್ನಾಗಿರ್ಬೇಕು ಅನ್ನೋ ಆಸೆ ಐತೆ. ಆದ್ರೆ ಏನ್ ಮಾಡೋದು, ವಿಧಿ ಎಲ್ಲ ನನ್ ಗ್ರಹಚಾರ, ಅದೇನೇನೋ ಆಗುತ್ತೆ.
ಅಮ್ಮ ಅಮ್ಮ, ಯಾರ ಜೊತೆಗಮ್ಮ ಹಂಗ್ ಮಾತಾಡ್ತಾ ಇದ್ಯಾ? ಇಲ್ಲಿ ನೋಡ್ಬಾ, ತಿರ್ಗಾ ವಕ್ಕರ್ಸ್ಕೊಂಡವಳೆ ನಮ್ಮ ಮನೆಗೆ. ತಿರ್ಗಾ ಅದ್ ಏನೇನ್ ಕೇಳ್ತಾರಕ್ ಬಂದವಳ, ಏನ್ ಕತ್ಯ ಕಣ್ಣೀರ್ ಸುರ್ಸ್ಕೊಂಡ್ ಬಂದವಳೆ. ಬಾ ಇಲ್ಲಿ, ಅದೇನ್ ಹೇಳ್ತೀಯೋ ಹೇಳ್ಬಾ.
ಶಿವಣ್ಣ, ಏನೋ ಮನುಷ್ಯರು ತಪ್ಪು ಮಾಡ್ದೆ ಇನ್ನೇನ್ ಮರಗಳು ತಪ್ಪು ಮಾಡ್ತಾವ? ಪಾಪ ಏನೋ ತಿಳಿದೋ ಅಥವಾ ಏನೋ ಆಗಿ ಏನೋ ತಪ್ಪಾಗೈತೆ. ಈಗ ನೀವು ಕ್ಷಮಿಸಿ ಮನೆಗೆ ಸೇರಿಸ್ಲಿಲ್ಲ ಅಂದ್ರೆ ಅವಳು ನಿಜವಾಗ್ಲೂ ಎಲ್ಲಾದ್ರೂ ಹೋಗಿ ಸತ್ತೋಗ್ಬಿಡ್ತಾಳೆ ಅಷ್ಟೇನೆ. ನಾನೇನೆ ಬೇಡ ಕಣೆ, ಸಾಯೋದೇ ಒಂದು ಪರಿಹಾರ ಅಲ್ಲ, ಏನೇ ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ ಅಂತೇಳಿ ನಾನು ಹೇಳ್ತೀನಿ ಅಂತ ಕರ್ಕೊಂಬಂದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇವಳನ್ನ ಇದೊಂದ್ಸಲ ಕ್ಷಮಿಸ್ಬಿಡಿ.
ಒಂದ್ಸಲನ? ಹಾ, ಪ್ರತಿ ಬಾರಿನೂ ಇದೇ ಆಯ್ತು ಇವಳ್ದು. ಇನ್ಯಾವತ್ತು ಇವಳನ್ನ ಕ್ಷಮಿಸಲ್ಲ. ನೀನು ಹೇಳಕ್ ಬರ್ಬೇಡ ನೇತ್ರ, ನಿನ್ನ ಬಗ್ಗೆನೂ ಎಲ್ಲ ಗೊತ್ತಿದೆ ನಮಗೆ. ಅದೇನೋ ಹೇಳ್ತಾರಲ್ಲ, ಆಗ್ಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಹೇಳ್ತು ಅನ್ನಂಗೆ ಹಂಗಾಗತ್ತೆ. ನಿನ್ನ ಮಾತನ್ನು ಕೇಳಕ್ಕೆ ನಾವು ತಯಾರಿಲ್ಲ, ಸುಮ್ಮನೆ ಹೋಗ್ತಾ ಇರು. ಹಾ, ತವ್ರ ಮನೆಗೆ ಹೋಗಿದ್ಲಲ್ಲ, ಅಲ್ಲಿ ಯಾಕೆ ಅಲ್ಲಿ ಉಗ್ದು ಓಡ್ಸಿರೇನು? ಅಲ್ಲಿ ಏನ್ ಕಿತಾಪತಿ ಮಾಡಿ ಬಂದ್ಲೋ ಏನ್ ಕತ್ಯ? ಹಾ,
ಅಯ್ಯೋ ರೀ, ಏನು ಮಾಡಿಲ್ಲ ಕಣ್ರಿ. ನಾನು ಇನ್ಮೇಲೆ ನೀವ್ ಹೇಳ್ದಂಗೆ ಕೇಳ್ಕೊಂಡು ಈ ಮನೆಗೆ ಮನೆ ಕೆಲಸದಳ ಥರ ಇದ್ದು ಬಿಡ್ತೀನಿ. ನನ್ ಕ್ಷಮಿಸ್ಬಿಡ್ರಿ ಇದೊಂದ್ಸಲನ.
ಇನ್ನಂತೂ ಕ್ಷಮಿಸ ಮಾತೇ ಇಲ್ಲ ಗೌರಿ. ಹಾ, ನಿನ್ನ ಕ್ಷಮಿಸಿ ಮನೆಗೆ ಸೇರಿಸ್ತೀವಿ ಅನ್ನೋದ ನೀನು ಕನಸನ್ನು ಕಾಣಬೇಡ ನೀನು. ಹಾ, ಹೋಗ್ತಾ ಇರು ಇಲ್ಲಿಂದನ. ನೇತ್ರ, ಸುಮ್ಮನೆ ಕರ್ಕೊಂಡು ಹೋಗು.
ಅಯ್ಯೋ ಅಣ್ಣ, ಇದೇನಣ್ಣ ಹಿಂಗ್ ಹೇಳ್ಬಿಟ್ರೆ ನೀವೇ ಇವಳನ್ನ ಕೈ ಬಿಟ್ರೆ ಅವಳು ಎಲ್ಲಿಗೆ ಹೋಗ್ಬೇಕು? ಹಾ,
ಎಲ್ಲಿಗಾದ್ರೂ ಹೋಗ್ಲಿ, ನನಗೇನಾಗ್ಬೇಕಾಗೈತೆ? ಸುಡ್ಗಾಡ್ಗೆ ಹೋಗು ಅಂತ ಹೇಳು. ಹಾ, ಎಲ್ಲರೂ ನೆಮ್ಮದಿ ಆಗಿರ್ತೀವಿ. ಇವಳು ತೊಲಗಿರತ್ತ ಇವಳಿರೋದ್ರಿಂದನ ಪಾಪ ಅವ್ರಿಗೂ ನೆಮ್ಮದಿ ಇಲ್ಲ, ಸೀನಣ್ಣರ್ಗು ಅಲ್ಲೂನು ಇಲ್ಲಿ ನಮ್ಮ ಮನೆಗೂ ನಮಗೂ ನೆಮ್ಮದಿ ಇಲ್ದಂಗೆ ಆಗೈತಿ. ಹಾ, ಇವಳಿಂದ ಯಾರಿಗೂ ಏನು ಒಂದು ನಯ ಪೈಸೆನೂ ಉಪಯೋಗ ಇಲ್ಲ. ಹಾ, ಸುಮ್ಮನೆ ಭೂಮಿ ಮೇಲೆ ಯಾಕೆ ಭಾರವಾಗಿ ದಂಡವಾಗಿ ಬಿದ್ದೇವಳ ಏನ್ ಕತ್ಯೋ. ಹಾ,
ಅಂದ್ರೆ ಏನ್ರಿ ನಿಮ್ಮ ಮಾತಿನ ಅರ್ಥ? ನಾನ್ ಭೂಮಿಗೆ ಭಾರ ಆಗಿದ್ದೀನಿ, ಸತ್ತೋಗು ಅಂತ ಹೇಳ್ತಾ ಇದ್ದೀರಾ? ಅಯ್ಯೋ ಅಯ್ಯೋ ಅಯ್ಯೋ, ಕಟ್ಕೊಂಡ್ ಗಂಡ ಆಗಿ ಹೆಂಡ್ತಿನ ಸತ್ತೋಗು ಅಂತ ಹೇಳ್ತಿದ್ದೀರಲ್ರಿ, ನಿಮ್ಗೆ ಹೆಂಗಾದ್ರೂ ಮನ್ಸು ಬರುತ್ತೆ ಕರ್ರಿ ಹಿಂಗ್ ಹೇಳೋದಕ್ಕೆ? ಹಾ, ನಿಮ್ಗೇನ್ ಮನುಷ್ಯತ್ವ ಇಲ್ವಾ, ಮಾನವೀಯತೆ ಇಲ್ವೇನ್ರಿ? ಒಂದ್ ಸ್ವಲ್ಪ ಕರುಣೆನೂ ಇಲ್ವಾ? ಅಯ್ಯೋ.
ಅದೆಲ್ಲನ ಮಣ್ಣು ಮಾಡಿದೀವಿ. ಕರುಣೆ, ದಯೆ, ಮನುಷ್ಯತ್ವ ಎಲ್ಲನ ನಿನ್ನಂತೊಳಗಲ್ಲ, ನಿನ್ನಂತೊಳಗ ಅದು ಅರ್ಥನೂ ಆಗಲ್ಲ. ಸುಮ್ಮನೆ ಹೋಗ್ತಾ ಇರು ಅಮ್ಮ, ನಡಿಯಮ್ಮ. ಇವ್ರ ಮಾತು ಕೇಳ್ಕೊಂಡು ಸುಮ್ಮನೆ ಕುತ್ಕೊಂಡಿದ್ರೆ ನಮ್ಗೆ ಕೆಲಸ ಆಗಲ್ಲ, ನಾನು ಕೆಲ್ಸಕ್ಕೆ ಹೋಗ್ಬೇಕು, ನಡಿ.
ಅಯ್ಯೋ ರೀ ಅತ್ತೆ, ಅತ್ತೆ ನಿಂತ್ಕೊಳ್ಳಿ ಅತ್ತೆ. ನೇತ್ರ, ಏನ್ ಮಾಡೋದು ನೇತ್ರ ಈಗ? ಹಾ, ಅಯ್ಯೋ, ಏನು ಮಾಡಕ್ಕಾಗಲ್ಲ. ಅವ್ರನ್ನ ನಂಬಿಸ್ಬೇಕು ಅಂದ್ರೆ ನೀನು ಇಲ್ಲೇ ಇದ್ದು ಯಾವ್ದಾದ್ರು ಬಾಡಿಗೆ ಮನೆಯಲ್ಲಿ ಇದ್ಕೊಂಡು ಕೂಲಿನೋ ನಾಲಿನೋ ಮಾಡ್ಕೊಂಡು ಜೀವನ ಮಾಡು. ಆವಾಗಾದ್ರೂ ಅವ್ರಿಗೆ ನಿನ್ ಮೇಲೆ ಕರುಣೆ ತೋರಿ ನಂಬಿಕೆ ಬಂದೆ ಮನೆಗೆ ಸೇರ್ಸಿದ್ರು ಸೇರ್ಸ್ಬೋದು. ಏನೋ ನಾನು ನೀನ್ ಕೇಳ್ಕೊಂಡಿದ್ಕೆ ಇಲ್ಲಿಗಾನ ಬಂದೆ, ನನ್ನ ಮಾತನ್ನು ಅವ್ರು ನಂಬಲ್ಲ. ಸರಿ, ನಾನು ಹೋಗ್ತೀನಮ್ಮ, ನೋಡು, ಯೋಚನೆ ಮಾಡು, ಯಾವ್ದಾದ್ರು ಬಾಡಿಗೆ ಮನೆ ಮಾಡ್ಕೊಂಡು ಕೂಲಿ ಮಾಡ್ಕೊಂಡು ಜೀವನ ಮಾಡು. ಏನು ಮಾಡಕ್ಕಾಗಲ್ಲ, ಸಾಯೋದಂತೂ ಯೋಚನೆ ಮಾಡ್ಬೇಡ, ಸಾಯ್ತೀನಿ ಅಂತಾನೆ. ಒಬ್ಳೇನೆ ಜೀವನ ಮಾಡೋದ ಕಲ್ತ್ಕೊ. ಸರಿ ನೇತ್ರ, ಸ್ವಲ್ಪ ದಿನ ಇವತ್ತು ಒಂದ್ ದಿವಸ 2 ದಿವಸ ನಿಮ್ಮ ಮನೇಲಿ ಇರ್ಬೋದಾ? ಆಮೇಲೆ ಯಾವ್ದಾದ್ರು ಒಂದ್ ಬಾಡಿಗೆ ಮನೆ ಮಾಡ್ಕೊಂಡು ಕೂಲಿನೋ ನಾಲಿನೋ ಮಾಡ್ಕೊಂಡು ಹೆಂಗೋ ಜೀವನ ಮಾಡ್ತೀನಿ. ಇನ್ನೇನ್ ಮಾಡೋದು, ಇಲ್ಲಿ ಇರ್ಲೇಬೇಕಲ್ಲ. ಹಾ, ಅಯ್ಯೋ, ನಮ್ಮ ಅತ್ತೆ ನನ್ನ ಗಂಡ ಏನಂತಾರೋ ಕಣೆ ಗೌರಿ. ನಿನ್ ಕರ್ಕೊಂಡೋದ್ರೆ ಅವರೂ ನನ್ನ ಬೈತಾರೆ. ಅದಕ್ಕೆ ದಯವಿಟ್ಟು ತಪ್ಪು ತಿಳ್ಕೊಬೇಡ ಕಣೆ, ನಮ್ಮ ಮನೆಗೆ ನಿನ್ನ ಕರ್ಕೊಂಡು ಹೋಗಕ್ಕಾಗಲ್ಲ. ಹೌದಾ? ಸರಿ ಆಯ್ತು ಬಿಡು, ನನ್ನಿಂದ ನೀನ್ ಯಾಕೆ ಬೈಸ್ಕೊಂತೀಯ? ನೀನಾದ್ರೂ ನೆಮ್ಮದಿಯಾಗಿದ್ದೀಯಲ್ಲ, ಹೋಗು, ನಾನೇನೋ ಮಾಡ್ಕೊಂತೀನಿ. ನಡಿ, ಅಲ್ಲಿ ದೇವಸ್ಥಾನದ ಹತ್ರ ಕೂತ್ಕೊಂತೀನಿ, ಆಮೇಲೆ ಯೋಚನೆ ಮಾಡೋಣ ಏನ್ ಮಾಡೋದು ಅಂತನ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.